ಹಲೋ, ನಮಸ್ಕಾರ. Welcome and welcome back to my channel. ಹೆಂಗದ್ರಿ ಎಲ್ಲರೂ? I hope all are doing good. ಈಗ ನಾನು ಎರಡು ಪೈಲ್ ತೊಗೊತೇನೆ. ನೀವು ಯಾವುದಾದ್ರೂ ವಿಷಯದಲ್ಲಿ ಎಲ್ಲಾದರೂ ಸಿಕ್ಕಾಕೊಂಡಿರ್ಬೋದು. ಒಂದು ಸಣ್ಣ ಗೈಡೆನ್ಸನ್ನು ನಿಮಗೊಂದು ದಾರಿ ದೀಪ ಅಂತ ಆಗಬಹುದು. ಸೊ ಈ ಡೆಕ್ ಜೊತೆಗೆ ನಾನು ಎರಡು ಪೈಲ್ ತೊಗೋತೀನಿ. ಆ ಸಿಚುವೇಶನ್ ನಿಮಗೆ ರೆಸೊನೇಟ್ ಆದರೆ ಅದನ್ನು ನೀವು ಕನ್ಸಿಡರ್ ಮಾಡಿರಿ. ಆಗದೆ ಹೋದರೆ you can just take it as a entertainment, okay? ಆ ಸಿಚುವೇಶನ್ ಜೊತೆಗೆ ಆಂಜನೇಯ ಸ್ವಾಮಿ ನಿಮಗೆ ಏನು ರೆಮಿಡಿ ಹೇಳ್ತಿದ್ದಾರೆ ಅನ್ನೋದನ್ನು ನೋಡೋಣ ಬನ್ನಿ. So I will take 3 cards. 3 card ಇಲ್ಲಿ ತೊಗೋತೀನಿ. This is first situation and this is second situation. ಓಕೆನಾ? Okay, will see this first one. Okay, ಎರಡು ಮೇಜರ್ ಆರ್ಕಾನ ಕಾರ್ಡ್ ಇದೆ. Okay, one is Six of Cups and Justice and World. See, this situation is purely based on emotional level. ನೀವೇ ನಿಮ್ಮ ಫ್ಯಾಮಿಲಿಯಿಂದ ದೂರ ಆಗಿರ್ಬೋದು ಯಾವುದೇ ಕಾರಣಕ್ಕೋಸ್ಕರ. ಅಥವಾ ಎರಡು ಫ್ಯಾಮಿಲಿ ನಡಕ ಏನಾದರೂ ಇನ್ಹೆರಿಟೆನ್ಸ್ ಸಲುವಾಗಿ ಏನಾದರೂ ಆಗಿರ್ಬೋದು. ಅಥವಾ ನೀವು ಯಾರಾದ್ರೂ ಪ್ರೀತಿ ಮಾಡ್ತಿದ್ರೆ ಅವ್ರು ನಿಮ್ಮನ್ನು ಬಿಟ್ಟು ಹೋಗಿರೋಂಥ ಸಿಚುವೇಶನ್ನು ಇದೆ. ಈಗ ಹೆಂಗೈತಿ ಅಂತಂದ್ರೆ ಏನಾದರೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರ್ತಾವೆ. ಅದಕ್ಕೆ ಪ್ರಾಬ್ಲಮ್ ಏನಪ್ಪ ಅಂತಂದ್ರೆ ನಾವು ಸರಿಯಾಗಿ ಕಮ್ಯುನಿಕೇಟ್ ಮಾಡಿರಂಗಿಲ್ಲ. ಅವಾಗ ಈಗೂ ಅಡ್ಡ ಬಂದಿರ್ಬೋದು, ಆ ಥರದ ಮನಸ್ತಾಪ ಆಗಿರ್ಬೋದು. ಈಗ ಹೆಂಗಾಗೈತಿ ಅಂತಂದ್ರೆ ಆ ಸಿಚುವೇಶನ್ ಹೆಂಗಿತ್ತು ಅಂತಂದ್ರೆ ಒಂಥರ ರಾಡಿ ನೀರಿದ್ದಂಗೆ ಇತ್ತದು. ಅದೀಗ ಹೆಂಗಾಗೈತಿ ಅಂತಂದ್ರೆ ಮಡ್ಡು ಅಥವಾ ಎಲ್ಲ ಏನದು ಪ್ರಾಬ್ಲಮ್ಸ್ ಇದ್ವಲ್ಲ ಅವೆಲ್ಲ ಸೆಟಲ್ ಡೌನ್ ಆಗತ್ತವೆ. ಈಗ ಸದ್ಯ ತಿಳಿ ನೀರೆಲ್ಲ ಮ್ಯಾಲೆ ಬರಾಕತ್ತೈತಿ. ಈಗ ಎಲ್ಲರಿಗೂ ಒಂಥರ ಕ್ಲಾರಿಟಿ ಬಂದಂಗೆ ಆಗೈತೆ. ಹೌದಲ್ಲಪ್ಪ, ಈ ಥರದ ಮನಸ್ತಾಪದಿಂದ ಏನೂ ಉಪಯೋಗ ಇಲ್ಲ, ಈ ಥರ ಮಾಡಿ ಏನೂ ಉಪಯೋಗ ಇಲ್ಲ, ನಾವು ನಮಗೆ ಬೇಕಾದವ್ರನ್ನ ನಾವು ಕಳ್ಕೊಂಡ್ವಿ, ಈ ಥರದ ಎಲ್ಲ ಸಿಚುವೇಶನ್ ಈಗ ಸದ್ಯ ಇಲ್ಲಿ ಕ್ರಿಯೇಟ್ ಆಗಿದೆ. ಸೊ ನೀವು ಇದನ್ನು ಸಿಚುವೇಶನ್ ಸರಿ ಮಾಡಬೇಕು, ಈ ಫ್ಯಾಮಿಲಿಯೊಳಗೆ ಬ್ಯಾಲೆನ್ಸ್ ತರಬೇಕು, ಅಥವಾ ಸತ್ಯ ಏನು ಅಂತಂದು ಹೇಳಿ ಹೊರಗೆ ತಂದು ಎಲ್ಲರನ್ನೂ ಒಂದುಗೂಡಿಸ್ಬೇಕು ಅಂತ ಹೇಳಿ ನೀವೇನು ತ್ರಾಸು ತೊಗೊಂಡಿದ್ರಿ, ಅದ್ರ ಸಲುವಾಗಿ ಎಷ್ಟೆಲ್ಲ ಜನರಿಗೆ ಕೈಕಾಲು ಬಿದ್ದು ಅವ್ರದ್ದೆಲ್ಲ ಹೆಲ್ಪ್ ತೊಗೊಂಡಿದ್ರಿ ಅಂದ್ರೆ ನೀವು ಮೀಡಿಯೇಟ್ರ್ ಆಗ್ರಪ್ಪ, ನೀವು ಇವ್ರಿಗೆ ತಿಳಿಸಿ ಹೇಳ್ರಿ, ನೀವು ಇವ್ರಿಗೆ ತಿಳಿಸಿ ಹೇಳ್ರಿ ಅಂತ ಏನೇನು ಮಾಡಿದ್ರಿ, ಅಥವಾ ಈ ವಿಷಯ ಹಗುರ ಮಾಡಾಕಂತಂದು ಹೇಳಿ ನೀವು ಎಷ್ಟೆಲ್ಲ ತೊಂದರೆ ತೊಗೊಂಡ್ರಿ, ಅದು ಈಗೇನಾಗೈತಿ ಅಂದ್ರೆ ಅದಕ್ಕೊಂದು ಅದೀಗ ಆ ಪ್ರಾಬ್ಲಮ್ ಈಗ ಒಂಥರ ಸೆಟ್ರೇಟ್ ಆಗುವಂಥ ಪ್ರಾಬ್ಲಮ್, ಸೆಟ್ರೇಟ್ ಆಗುವಂಥ ಟೈಮ್ ಬಂದೈತಿ ಈಗ ಸದ್ಯ. ಓಕೆ, ಸೊ ಈಗ ಹೆಂಗಾಗೈತಿ ಅಂತಂದ್ರೆ, ನಿಮ್ಮ ಮನೆಯೊಳಗೆ ಯಾರು ಸಪೋಸ್ ನಿಮ್ಮದೇ ಏನಾದರೂ ಮನಸ್ತಾಪ ಆಗಿ ನೀವು ಫ್ಯಾಮಿಲಿಯಿಂದ ದೂರ ಇದ್ದರೆ, ನಿಮ್ಮ ಯಾರಾದರೂ ಹಿರಿಯರು ಅದಾರಲ್ಲ, ಅವರು ನಿಮ್ಮನ್ನು ಅಪ್ರೋಚ್ ಮಾಡುವಂಥ ಟೈಮ್ ಬಂದಿದೆ. ಅಥವಾ ನಿಮ್ಮ ಫ್ರೆಂಡ್ ನಿಮ್ಮಿಂದ ದೂರ ಆಗಿದ್ದರೆ ಅವರೇ ನಿಮ್ಮನ್ನು ಅಪ್ರೋಚ್ ಮಾಡುವಂಥ ಟೈಮ್ ಬಂದಿದೆ. ಮೀನ್ಸ್ ಟೈಮು ಒಮ್ಮೆ ಟೈಮ್ ಸೆಟ್ ಆಯ್ತು ಅಂತಂತಂದ್ರೆ ಅಲ್ಲಿಂದ ಈಗೋ ಡಿಸಪಿಯರ್ ಆಗಿಬಿಟ್ಟಿರುತ್ತೆ. ಅವಾಗ ನಾವೇ ಅನ್ಕೋತಿರ್ತೀವಿ, ಹೌದಲ್ಲ ಅವ್ರು ಮುಂದೆ ಬಂದ್ರೆ ಸಾಕಪ್ಪ, ನಾನೇ ಹೋಗಿ ಸಾರಿ ಹೇಳಿಬಿಡ್ತೇನೆ ಅನ್ನುವಂಥದ್ದು ಒಂಥರ ಆ ಥರದ ಮಾನಸಿಕ ಒಂಥರ ಮಾನಸಿಕ ಪ್ರಬುದ್ಧತೆ ಅನ್ರಿ, ಅಥವಾ ಆ ಥರದ ಮಾನಸಿಕ ತೊಳಲಾಟ, ಅದನ್ನಂದ್ರೆ ಮುಗಿಸ್ಬಿಡ್ಬೇಕು ಇದನ್ನು ಅನ್ನುವಂಥದ್ದು ಒಂದು ಹಂತಕ್ಕೆ ಬಂದಿರ್ತೀವಿ. ಇದು ಆ ಅಂತ ತೋರಿಸ್ತಾ ಇದೆ. ಓಕೆ, ಅದು ಎಲ್ಲ ಕ್ಲಿಯರಾಗಿ ನೀವು ಅವ್ರನ್ನ ಭೇಟಿಯಾಗಕ್ಕೆ ಹೋಗೋದಾಗಲಿ, ಅವ್ರು ನಿಮ್ಮನ್ನು ಭೇಟಿಯಾಗಕ್ಕೆ ಬರೋದಾಗಲಿ, ಈ ಥರದ ಸಂದರ್ಭ ಏರ್ಪಡ್ತೈತಿ ಈಗ. ಇದರಿಂದ ಏರ್ ಟ್ರಾವೆಲು ಆಗ್ಬೋದು, ನೀವು ಏರ್ ಟ್ರಾವೆಲೂ ಆಗಬಹುದು. ನೀವು ಅವ್ರನ್ನ ಭೇಟಿಯಾಗಕ್ಕೆ ಹೋಗ್ಬೇಕಂತಂತಂದ್ರೆ ಆ ಥರದ ಸಿಚುವೇಶನ್ನು ಕ್ರಿಯೇಟ್ ಆಗ್ತೈತಿ. ಈಗ ಹೆಂಗೈತಿ ಅಂತಂತಂದ್ರೆ, ಯೂನಿವರ್ಸ್ is serving justice. ನೀವು ಏನೆಲ್ಲ ಇದಕ್ಕೆ ತೊಂದರೆ ತೊಗೊಂಡ್ರಲ್ಲ, ಇದೆಲ್ಲ ಕ್ಲೀನ್ ಆಗ್ತೈತಿ, ಇದೆಲ್ಲ ಕ್ಲಿಯರ್ ಆಗ್ತೈತಿ. ಅಂದರೆ ಸಂದರ್ಭ ಎಲ್ಲ ಕ್ಲೀನ್ ಆಗ್ತೈತಿ, ಕ್ಲಿಯರ್ ಆಗ್ತೈತಿ. ನಿಮ್ಮ ಮನ್ಸಿಗೆ ಹೆಂಗೆ ಬೇಕೋ ಹಾಗೆ ವಿಷಯ ನಡೀತದೆ. So no need to worry. Okay, ಈಗ ಸ್ವಾಮೀಜಿ ಏನು ಹೇಳ್ತಾರೆ ಇಲ್ಲಿ ಅಂದ್ರೆ, true purpose, serve selflessly as I serve Rama and find true purpose. Dedicate yourself to a cause greater than yourself. ನೋಡ್ರಿ ಎಷ್ಟು ಚೆನ್ನಾಗಿ ಹೇಳ್ತಿರ್ತಾರೆ. ಸಿ, ಪ್ರತಿಯೊಬ್ಬರ ಲೈಫಿಗೂ ಒಂದು ಪರ್ಪಸ್ ಅಂತಂದಿರ್ಬೇಕು. ಇಲ್ಲೆಲ್ಲ ನಿಮಗೆ ಈಗ ಅವ್ರೇನು ಹೇಳಾಕ್ತಾರ ಅಂತಂತಂದ್ರೆ, ನೀವೆಲ್ಲ ಇದನ್ನು ಮನಸ್ತಾಪ ಬಿಟ್ಟು ಎಲ್ಲರೂ ನೀವು ಒಂದು ಗೂಡಾಕತ್ತದ ಅವರಿಗೂ ಇಷ್ಟ. ಸೊ ಅವ್ರೇನು ಹೇಳ್ತಾರೆ, ಲೈಫ್ದು ಟ್ರೂ ಪರ್ಪಸ್ ಏನಂತಂದು ಹೇಳಿ ನೀವು ಗುರ್ತು ಮಾಡ್ಕೊಡ್ರಿ. That is only your remedy. ನಮಗೆ ಟ್ರೂ ಪರ್ಪಸ್ ಏನು ಅಂತಂದು ಹೇಳಿ ಗೊತ್ತಾಯ್ತು ಅಂತಂದ್ರೆ ಮನಸ್ತಾಪ ಆಗುವಂಥ ಪ್ರಶ್ನೆನ ಇರಂಗಿಲ್ಲ. ನಾವು ಮತ್ತೊಬ್ರು ಯಾರಾದರೂ ಪ್ರೀತಿ ಮಾಡ್ತಿದ್ರೆ ಏನಾದರೂ ಅವ್ರ ಕಡೆಯಿಂದ ಏನಾದರೂ ಒಂದು ಮಿಸ್ಟೇಕ್ ಆದರೆ ಅದನ್ನೇನು ಬಿಟ್ಬಿಡೋಕ್ಕಾಗ್ತದನ? ಇಲ್ಲಲ್ಲ. ಅದಕ್ಕೆ ಅವ್ರೇನು ಹೇಳ್ತಾರೆ ಅಂದ್ರೆ, ನಿಮ್ಮ ಟ್ರೂ ಪರ್ಪಸ್ ಏನಂತಂದು ಹೇಳಿ ನಿಮ್ಗೆ ಗುರ್ತಾಗಲಿ ಅಂತ. ಅದಕ್ಕೆ ರೆಮಿಡಿ ಅಂದ್ರೆ ಏನು ಹೇಳ್ತಾರೆ, wear a Hanuman pendant or carry a small idol. In case if you are interested, then you can do this remedy. Okay, thank you, good luck. So we'll take this second situation. Okay, there is a Ketu's energy, Seven of Cups, Seven of Swords, and here Page of Wand. Page of Wands energy ಏನು ತೋರಿಸ್ತತಿ ಅಂದ್ರೆ ಒಂಥರ ಸಣ್ಣ ಮಕ್ಕಳ ಎನರ್ಜಿ ಅಂತಂದರೆ, ವಿದೌಟ್ ಥಿಂಕಿಂಗ್ ಡೂಯಿಂಗ್ ಸಮಥಿಂಗ್ ಅಂತ ಏನಾದರೂ ಯಾರಾದರೂ ಹೇಳಿದರೆ ಭಾಳ ಲಘು ಇನ್ಫ್ಲೂಯೆನ್ಸ್ ಆಗ್ಬೋದು. ಇನ್ಫ್ಲೂಯೆನ್ಸ್ ಆಗಿ ಅದನ್ನು ಮಾಡೋಕ್ಕಂತಂದು ಹೇಳಿ ಓಡಾಡೋದು. ಈ ಥರದ್ದು ಏನಾದರೂ ವಿಚಾರ ನಿಮ್ಮ ತಲೆಯೊಳಗೆ ಬರ್ತಿತ್ತು ಅಂತಂದರೆ you be cautious. Why you know, Seven of Swords ಏನು ತೋರಿಸ್ತತಿ ಅಂತಂತಂದ್ರೆ that shows a betrayal energy. Betrayal energy ಅಂದ್ರೆ ನಿಮಗೆ ಏನಾದರೂ ನಿಮ್ಮ ಜೊತೆ ಮೋಸ ಮಾಡಬೇಕು ಅನ್ನುವಂಥದ್ದನ್ನು ಯಾರಾದರೂ ಹೊಂಚು ಹಾಕಿರುವಂಥದ್ದು ಒಂದು ಸ್ಥಿತಿ ನಿರ್ಮಾಣ ಆಗ್ತೈತೆ. ಇಲ್ಲಿ ಸೆವೆನ್ ಆಫ್ ಕಪ್ಸ್ ಏನು ತೋರಿಸ್ತತಿ ಅಂತಂದ್ರೆ, Seven of Cups shows it's a confusion. You are in a confusion state. ಹೆಂಗೆ ತೋರಿಸ್ತತಿ ಅಂತಂತಂದ್ರೆ ನಿಮಗೆ ಏನು ಚೂಸ್ ಮಾಡ್ಬೇಕಂತಂದು ಹೇಳಿ ಗೊತ್ತಾಗವಲ್ತು ಈಗ ಸದ್ಯ. ಆದರೆ ಹೆಂಗಂತಂದ್ರೆ ನಿಮ್ಮ ಜೊತೆ ನಿಮಗೆ ಮೋಸ ಮಾಡೋಕ್ಕೆ ಯಾರಾದರೂ ಈಗ ಸದ್ಯ ರೆಡಿ ಅದಾರ. ಸೊ ಹೆಂಗೈತಿ ಅಂತಂತಂದ್ರೆ ಬೇರೆಯವ್ರನ್ನ ಕಂಡು ಇನ್ಫ್ಲೂಯೆನ್ಸ್ ಆಗೋದ್ರ ಬದಲು ಅದ್ರ ಬದಲಾಗಿ ಸರಿಯಂಗೆ ವಿಚಾರ ಮಾಡಿರಿ. ಈಗ ಹೆಂಗಿರ್ಬೋದು ಅಂದ್ರೆ ನೀವೇನಾದರೂ ಯಾರಾದರೂ ನಿಮಗೆ ನಾವು ಅಲ್ಲಿ ನಿಮಗೆ ಜಾಬ್ ಹಾಕ್ಕೊಡ್ತೀವಿ, ಇಲ್ಲಿ ಹಾಕ್ಕೊಡ್ತೀವಿ ಅಂತಂದು ಏನಾದರೂ ಹೇಳಿ ನಿಮ್ಮ ಹತ್ರ ಏನಾದರೂ ದುಡ್ಡು ತೆಗಿಯೋದು ಮಾಡೋದು, ಈ ಥರ ಸಿಚುವೇಶನ್ಸ್ ನಿಮ್ಗೆ ಫೇಸ್ ಮಾಡುವಂಥದ್ದು ಆಗಬಹುದು. See, look, think, then you take action. ಮೂರರೊಳಗಿಂದ ಯಾವುದು ಮಿಸ್ ಆದರೂ ಸಹಿತ ಮೋಸ ಆಗೋದು ನಿಮಗೆ. ಸೊ ಇಲ್ಲಿ ಏನಾಗ್ತೈತೆ ಅಂದ್ರೆ, see, this situation is showing caution. ವಿಚಾರ ಮಾಡಿ ಮುಂದೆ ಹೋಗ್ರಿ ಅಂತ. ಹೆಂಗೈತಿ, ಭಾಳ ಸರ್ತಿ ಕೆಲವೊಂದು ಸರ್ತಿ ಭಾಳ ಸರ್ತಿ ಚಾಯ್ಸಸ್ ನಮ್ಮ ಮುಂದಿದ್ದು ಅಂತಂತಂದ್ರೆ ನಮಗೆ ಗೊತ್ತಾಗಂಗಿಲ್ಲ ಏನು ಮಾಡಬೇಕು ಅಂತಂದೇಳಿ. ಅಥವಾ ನೀವು ಹಿಂಗೂ ಮಾಡ್ತಿರ್ಬೋದು, ಬಹುತೇಕ ನೀವು ಡೇ ಡ್ರೀಮಿಂಗ್ ಮಾಡ್ತಿರ್ಬೋದು. ಅಂದರೆ ನೀವು ಇನಿಷಿಯೇಟ್ ಮಾಡ್ತಿರ್ಲಿಕ್ಕಿಲ್ಲ. ಅಂದರೆ third house shows ನೀವು ಎಷ್ಟು ಪರಾಕ್ರಮಿ ಅಂತ. ಪರಾಕ್ರಮಿ ಅಂತಂದ್ರೆ ನೀವು ಎಷ್ಟು ಕರೇಜಿಯಸ್ಲಿ ಮುಂದೆ ಹೋಗ್ತೀರಿ ಅಥವಾ ಎಷ್ಟು ಆ್ಯಕ್ಷನ್ ಓರಿಯೆಂಟೆಡ್ ಅದಿರಿ ಅನ್ನೋದನ್ನು ಇದು ತೋರಿಸ್ತತಿ. Maybe there is a lack of action, ಹಾಗೂ ಇರ್ಬೋದು ಇದು. ಈ ಥರದ್ದು ನೀವು ಏನಾದರೂ ಮಾಡ್ತಿದ್ರೆ ಆ ಥರ ಮಾಡಬೇಡಿ. ಏನಾದರೂ ಸಿ, ಒಂದು ನೀವು ವಾಂಟ್ಸ್ ಅಂದರೆ ನಮ್ಮಲ್ಲೇ ಜಾಬ್ ಆಗಲಿ, ಕರಿಯರ್ ಆಗಲಿ, ಪ್ರೊಫೆಷನ್ ಆಗಲಿ ಅಂತ ನಾವು ಹಿಂಗೆ ವಿಚಾರ ಮಾಡ್ತೀವಿ. ಸೊ ಇದೇನೋ ಮಕ್ಕಳಾಟ ಅಲ್ಲಲ್ಲ, ಅದ್ರೊಳಗೆ ನೀವು ಸೀರಿಯಸ್ ಹಂಗೆ ವಿಚಾರ ಮಾಡಬೇಕು. ಸೊ ಅದಕ್ಕೆ ಇವ್ರೇನು ಅದಕ್ಕೆ ಇದು ಕಾರ್ಡ್ ಏನು ಹೇಳ್ತೈತಿ ಅಂತಂತಂದ್ರೆ ಸ್ವಲ್ಪ ಮ್ಯಾಚುರಿಟಿ ಲೆವೆಲಿಗೆ ಬಂದು ವಿಷಯಗಳನ್ನು ಸ್ವಲ್ಪ ಗಂಭೀರವಾಗಿ ನೋಡ್ರಿ ಅಂತ ಹೇಳಾಕತ್ತೈತಿ ಈಗ ಅದು. ಯಾಕಂತಂದರೆ ನೋಡ್ರಿ, ನಾವು ನಮಗೆ ಸರಿ ಹಂಗೆ ದಾರಿ ಗೊತ್ತಿಲ್ಲದೆ ನಾವು ಜನ ಹೇಳಿದ್ದನ್ನೆಲ್ಲ ಎರ್ರಾ ಬೆರ್ರಿ ಕೇಳ್ಕೊತ ಹೋದ್ರೆ ನಮಗೆ ಮೋಸ ಅಂತ ಮಾಡೇ ಮಾಡ್ತಿರ್ತಾರೆ. ಅವ್ರೊಂದು 10 ಚಾಯ್ಸ್ ನಮ್ಮ ಮುಂದೆ ಇಡ್ತಾರೆ, ನಿಮಗೆ ಯಾವ್ದು ಬೇಕು ನೋಡ್ರಿ ಅಂತಂದು ಹೇಳಿ. ನಮಗೆ ಅಷ್ಟು ಮೆಂಟಲ್ ಮ್ಯಾಚುರಿಟಿ ಇರಲಾರ್ದೆ ಹೋದಾಗ ನೀವೇ ವಿಚಾರ ಮಾಡಿರಿ, ನಾವು ಯಾವುದನ್ನು ಸರಿ ಹಂಗೆ ಆಯ್ಕೋಬಹುದು ಅಂತಂದು ಹೇಳಿ. ನಮಗೆ ಅವಾಗ ಆಯ್ಕೆ ಅಂತ ಇರಂಗಿಲ್ಲ, ಮತ್ತು ಅವ್ರು ಹೇಳಿದ್ದನ್ನು ನಾವು ಕೇಳ್ತಿರ್ತೇವೆ. So this is showing a betrayal energy, ಅಂದರೆ ಮೋಸ ಹೋಗುವಂಥ ಎನರ್ಜಿ ಜಾಸ್ತಿ. ಅಂದರೆ ಜನ ನಿಮಗೆ ಆಮಿಷ ತೋರಿಸಿ ಭಾಳಷ್ಟು ಚಾಯ್ಸಸ್ ಎಲ್ಲ ನಿಮ್ಮ ಮುಂದಿಟ್ಟು ನಿಮಗೇನಾದರೂ ಆ ಥರ ಮೋಸ ಮಾಡುವಂಥ ಪರಿಸ್ಥಿತಿ ಕ್ರಿಯೇಟ್ ಆಗ್ಬೋದು. ಸೊ you be careful ಅಂತ. ನಿಮಗೇನೋ ಅನ್ನಿಸ್ತತಿ, ಏನೋ ಎಲ್ಲ ಹೊಸ ವಿಷಯಗಳನ್ನು ಡಿಸ್ಕವರ್ ಮಾಡ್ತೇನೆ, ನನ್ನ ಹತ್ರ ಇಷ್ಟ ಐಡಿಯಾಸ್ ಅದಾವ, ಹಂಗದಾವ. ಬಟ್ ಹೆಂಗಿರ್ತೈತಿ ಅಂತಂದ್ರೆ ಎಲ್ಲ ಐಡಿಯಾಸೂ ಫ್ರೂಟ್ಫುಲ್ ಆಗಂಗಿಲ್ಲ, ಎಲ್ಲ ಕೆಲಸನೂ ನಮಗೆ ಸರಿ ಹಂಗೆ ಹೊಂದ್ಕೊಳಂಗಿಲ್ಲ. ಸೊ ಅದಕ್ಕೆ ಏನು ಹೇಳಾಕತ್ತಾರ ಅಂತಂತಂದ್ರೆ, ನೀವು ಏನೇ ಕೆಲಸ ಮಾಡ್ಬೇಕಂತಂದ್ರೂ ಸಹಿತ there you take a second thought. Okay, ಮತ್ತೊಂದು ಸಾರಿ ವಿಚಾರ ಮಾಡಿರಿ ಅಂತ ಅದರ ಅರ್ಥ. ಇದಕ್ಕೆ ಆಂಜನೇಯ ಸ್ವಾಮಿ ಏನು ಹೇಳ್ತಾರಂತಂದ್ರೆ, ಓಕೆ, ಸೀ the card. ಹಾಂ, ಸೆಲ್ಫ್ ಕಾನ್ಫಿಡೆನ್ಸ್ ಹೆಂಗಿರ್ತೈತೆ ನೋಡ್ರಿ. ಇಲ್ಲಿ ಏನು ಹೇಳ್ತಾರೆ, ನಮ್ಮ ಮೇಲೆ ನಮಗೆ ಕಾನ್ಫಿಡೆನ್ಸ್ ಇರಬೇಕು, ನಮ್ಮ ಎಬಿಲಿಟೀಸ್ ಮೇಲೆ ನಮಗೆ ಕಾನ್ಫಿಡೆನ್ಸ್ ಇರಬೇಕು, ನಾವು ಎಷ್ಟು ಸ್ಕಿಲ್ ಫುಲ್ ಅದೇವಿ ಅನ್ನೋದು ನಮಗೆ ಗೊತ್ತಿರ್ಬೇಕು. ನೋಡ್ರಿ, ನಮಗೆಲ್ಲ ನಮ್ಮ ಬದಲಾಗಿ ನಮಗೆ ಸರಿ ಹೆಂಗೆ ಗೊತ್ತಿತ್ತು ಅಂತಂದ್ರೆ ಬೇರೆಯವ್ರು ನಮಗೆ ಮೋಸ ಮಾಡೋಕ್ಕಾಗಂಗಿಲ್ಲ. This is the key point. ನಮ್ಮ ಮೇಲೆ ನಮಗೆ ನಂಬಿಕೆ ಇರಲಿಲ್ಲ ಅಥವಾ ನಮ್ಮ ಸ್ಕಿಲ್ ಮೇಲೆ ನಮಗೆ ನಂಬಿಕೆ ಇರಲಿಲ್ಲ ಅಂತಂದ್ರೆ ಬೇರೆಯವ್ರು ನಮಗೆ ಅಗದಿ ಆರಾಮಾಗೆ ಮೋಸ ಮಾಡ್ಬೋದು. ಸೊ ಅದಕ್ಕೆ ಏನು ಹೇಳ್ತಾರಂತಂದ್ರೆ, ನಿಮ್ಮ ಮೇಲೆ ನಿಮ್ಮ ಹತ್ರ ಇರುವಂಥ ಸ್ಕಿಲ್ ಮೇಲೆ, ನಿಮ್ಮ ಒಳಗೆ ಇರುವಂಥ ಪೊಟೆನ್ಷಿಯಲ್ ಮೇಲೆ ನಿಮಗೆ ಪೂರ್ತಿಯಾಗಿ ನಂಬಿಕೆ ಇರೋದು ಅಗತ್ಯ. ಓಕೆ, ಇದಕ್ಕೇನು ಹೇಳ್ತಾರೆ, ಇದಕ್ಕೆ ರೆಮಿಡಿ ಏನಪ್ಪ ಅಂದ್ರೆ, ಒಂದು ತುಪ್ಪದ ದೀಪ ಹನುಮಂತ ದೇವ್ರಿಗೆ ಹಚ್ಚಿರಿ ಡೈಲಿ. ಓಕೆ, ಸರಿನಾ? ಸೊ ಈ ವಿಡಿಯೋ ಮೂಲಕ ಏನಾದರೂ ನೀವು ಫಸ್ಟ್ ಟೈಮ್ ನನ್ನ ಚಾನಲಿಗೆ ಬಂದಿದ್ದರೆ ದಯಮಾಡಿ ವಿಡಿಯೋ ಲೈಕ್ ಮಾಡಿರಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ನಿಮಗೆ ಇಷ್ಟ ಆಗಿದ್ದರೆ ಬೇರೆಯವರಿಗೆ ಇದನ್ನು ಶೇರ್ ಮಾಡಿರಿ. Thank you and good luck.